ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚರ್ಚಿಸಲು ಹೊರಟಿರುವ ವಿಷಯ ಇದೆಯಲ್ಲ, ಇದು ಕೇವಲ ಒಂದು ರಕ್ಷಣಾ ಒಪ್ಪಂದದ ಸುದ್ದಿಯಲ್ಲ. ಇದು ಭಾರತದ ಜಾಗತಿಕ ನಿಲುವನ್ನ, ನಮ್ಮ ಆತ್ಮವಿಶ್ವಾಸವನ್ನ ಮತ್ತು ನಮ್ಮ ದೇಶದ ಭವಿಷ್ಯದ ರಕ್ಷಣೆಯ ದಿಕ್ಸೂಚಿಯನ್ನ ಬದಲಾಯಿಸಬಲ್ಲ ಒಂದು ಬೃಹತ್ ಹೆಜ್ಜೆ. ಈ ಸುದ್ದಿ ಕೇಳಿದ ತಕ್ಷಣ ಅಮೆರಿಕದಂತಹ ದೊಡ್ಡಣ್ಣನ ಹುಬ್ಬೇರಿದೆ, ಫ್ರಾನ್ಸ್ನಲ್ಲಿ ಸಂಭ್ರಮ ಮನೆ ಮಾಡಿದೆ ಮತ್ತು ಪಾಕಿಸ್ತಾನ, ಚೀನಾದಂತಹ ದೇಶಗಳಲ್ಲಿ ನಡುಕ ಶುರುವಾಗಿದೆ. ಹಾಗಾದ್ರೆ ಈ ಜಿಯೋ ಪಾಲಿಟಿಕಲ್ ನ್ಯೂಸ್ ಏನು, ಇದರ ಬಗ್ಗೆನೇ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಕಳೆದ ಐದಾರು ವರ್ಷಗಳಿಂದ ನಾವು ಒಂದು ಸುದ್ದಿಯನ್ನ ಕೇಳ್ತಾನೆ ಇದ್ದೀವಿ. ಭಾರತೀಯ ವಾಯುಸೇನೆ ನೂರ ಹದಿನಾಲ್ಕು ಹೊಸ ಯುದ್ಧ ವಿಮಾನಗಳನ್ನ ಖರೀದಿಸಲಿದೆ. ಇದಕ್ಕಾಗಿ ಒಂದು ದೊಡ್ಡ ಟೆಂಡರ್ ಅನ್ನ ಕರೆಯಲಾಗಿದೆ. ಇದರ ಹೆಸರು ಎಂಆರ್ಎಫ್ಎ ಅಂದ್ರೆ multi role fighter aircraft tender ಅಂತ. ಈ ಟೆಂಡರ್ನ ಮೌಲ್ಯ ಬರೋಬ್ಬರಿ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿಗಿಂತಲೂ ಹೆಚ್ಚು. ಆದರೆ ಇಷ್ಟು ವರ್ಷಗಳಿಂದ ಈ ಟೆಂಡರ್ನಲ್ಲಿ ಯಾವುದೇ ದೊಡ್ಡ ಬೆಳವಣಿಗೆ ಆಗಿರಲಿಲ್ಲ. ಎಲ್ಲವೂ ನಿಂತ ನೀರಿನಂತಿತ್ತು. ಆಗಾಗ ಸರ್ಕಾರ ಹೊಸ ಷರತ್ತುಗಳನ್ನ ಹಾಕಿದೆ, ಕಂಪನಿಗಳು ಹೊಸ ಆಫರ್ ಅನ್ನ ನೀಡಿವೆ ಎಂಬ ಸಣ್ಣ ಪುಟ್ಟ ಸುದ್ದಿಗಳು ಬರ್ತಾಯಿದ್ವು ಅಷ್ಟೇ. ಆದರೆ ಈಗ ಒಂದು ಅತ್ಯಂತ ರೋಚಕ ಬೆಳವಣಿಗೆ ನಡೆದಿದೆ. ಇದೇ ಮೊದಲ ಬಾರಿಗೆ ಭಾರತೀಯ ವಾಯುಸೇನೆಯು ತನ್ನ ಮೌನವನ್ನ ಮುರಿದಿದೆ, ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ ಮತ್ತು ತನಗೆ ಯಾವ ವಿಮಾನ ಬೇಕು ಎಂಬುದನ್ನು ಕೂಡ ಬಹುತೇಕ ಅಂತಿಮಗೊಳಿಸಿಬಿಟ್ಟಿದೆ. ಹೊಸ ವರದಿಗಳ ಪ್ರಕಾರ ಭಾರತೀಯ ವಾಯುಸೇನೆಯು ಈ ನೂರ ಹದಿನಾಲ್ಕು ವಿಮಾನಗಳ ಟೆಂಡರ್ ಪ್ರಕ್ರಿಯೆಯನ್ನೇ ಬೈಪಾಸ್ ಮಾಡಿ ನೇರವಾಗಿ ಫ್ರಾನ್ಸ್ ಸರ್ಕಾರದೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡು ನೂರ ಹದಿನಾಲ್ಕು ಹೊಸ ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿ ಮಾಡಲು ರಕ್ಷಣಾ ಸಚಿವಾಲಯಕ್ಕೆ ಪ್ರಸ್ತಾವನೆ ಸಲ್ಲಿಸಿದೆ. ಹೌದು, ನೀವು ಕೇಳಿದ್ದು ನಿಜ. ಟೆಂಡರ್ ಇಲ್ಲ, ಸ್ಪರ್ಧೆ ಇಲ್ಲ, ನೇರವಾಗಿ ಫ್ರಾನ್ಸ್ ಜೊತೆ ಮಾತುಕತೆ. ಇದು ಸಾಮಾನ್ಯ ನಿರ್ಧಾರವಲ್ಲ ಸ್ನೇಹಿತರೆ. ಇದರ ಹಿಂದೆ ಒಂದು ದೊಡ್ಡ ಕಾರಣವಿದೆ, ಒಂದು ದೊಡ್ಡ ಸಂದೇಶವೇ ಇದೆ. ಟೈಮ್ಸ್ ಆಫ್ ಇಂಡಿಯಾದಿಂದ ಹಿಡಿದು ಅನೇಕ ಅಂತಾರಾಷ್ಟ್ರೀಯ ರಕ್ಷಣಾ ಪತ್ರಿಕೆಗಳು ಈ ಸುದ್ದಿಯನ್ನ ಪ್ರಕಟ ಮಾಡಿವೆ. ಈ ಒಂದು ನಿರ್ಧಾರ ಇದೆಯಲ್ಲ, ಇದು ಅಮೆರಿಕಕ್ಕೆ ದೊಡ್ಡ ಶಾಕ್ ಅನ್ನೇ ಕೊಟ್ಟಿದೆ. ಯಾಕೊತ್ತಾ? ಭಾರತ ಈ ನೂರ ಹದಿನಾಲ್ಕು ವಿಮಾನಗಳ ಟೆಂಡರ್ ಘೋಷಿಸಿದ ದಿನದಿಂದಲೂ ಅಮೆರಿಕ ತನ್ನ ಎರಡು ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನ ಭಾರತಕ್ಕೆ ಮಾರಾಟ ಮಾಡಲು ಶತ ಪ್ರಯತ್ನವನ್ನ ಮಾಡ್ತಾಗಿತ್ತು. ಮೊದಲನೇದು ಲಾಕ್ಹೀಡ್ ಮಾರ್ಟಿನ್ನ ಎಫ್ ಟ್ವೆಂಟಿ ಒನ್. ಇದು ಎಫ್ ಸಿಕ್ಸ್ಟೀನ್ ಫೈಟರ್ ಜೆಟ್ನ ಭಾರತಕ್ಕಾಗಿಯೇ ವಿಶೇಷವಾಗಿ ತಯಾರಿಸಿದ ಅಪ್ಗ್ರೇಡ್ ಮಾಡಿದ ಆವೃತ್ತಿ. ಇನ್ನು ಎರಡನೇದಾಗಿ ಬೋಯಿಂಗ್ನ F A eighteen super Hornet. ಇದು ಅಮೆರಿಕದ ನೌಕಾಪಡೆ ಬಳಸುವ ಅತ್ಯಂತ ಶಕ್ತಿಶಾಲಿ ವಿಮಾನಗಳಲ್ಲಿ ಒಂದು. ಅಮೆರಿಕದ ಕಂಪನಿಗಳು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಈ ವಿಮಾನಗಳನ್ನ ಭಾರತದಲ್ಲೇ ತಯಾರಿಸ್ತೇವೆ, ತಂತ್ರಜ್ಞಾನವನ್ನು ವರ್ಗಾಯಿಸ್ತೇವೆ, ಉದ್ಯೋಗವನ್ನ ಸೃಷ್ಟಿಸ್ತೇವೆ ಅಂತ ದೊಡ್ಡ ದೊಡ್ಡ ಆಫರ್ಗಳನ್ನ ನೀಡಿದ್ವು. ನೂರ ಹದಿನಾಲ್ಕು ವಿಮಾನಗಳು ಸಿಗದಿದ್ರೂ ಕನಿಷ್ಠ ಕೆಲವು ವಿಮಾನಗಳ ಆರ್ಡರ್ ಆದ್ರೂ ಸಿಗುತ್ತೆ ಎಂಬ ದೊಡ್ಡ ನಿರೀಕ್ಷೆಯಲ್ಲಿದ್ವು. ಆದ್ರೆ ಭಾರತೀಯ ವಾಯುಸೇನೆಯು ಈ ಎರಡೂ ಅಮೆರಿಕನ್ ವಿಮಾನಗಳನ್ನು ತಿರಸ್ಕರಿಸಿದೆ. ನೇರವಾಗಿ ಫ್ರಾನ್ಸ್ ರಫೇಲ್ ಕಡೆಗೆ ಒಲವನ್ನ ತೋರಿಸಿದೆ. ಇದು ಅಮೆರಿಕದ ಪಾಲಿಗೆ ಕೇವಲ ವ್ಯಾಪಾರದ ನಷ್ಟವಲ್ಲ, ಬದಲಿಗೆ ಒಂದು ರಾಜತಾಂತ್ರಿಕ ಹಿನ್ನಡೆ ಕೂಡ ಹೌದು. ಸ್ನೇಹಿತರೆ, ಅಮೆರಿಕ ಮಾತ್ರ ಅಲ್ಲ, ಈ ರೇಸ್ನಲ್ಲಿ ಸ್ವೀಡನ್ನ ಸಾಬ್ ಗ್ರಿಪೆನ್ ಮತ್ತು ರಷ್ಯಾದ ವಿಮಾನಗಳು ಕೂಡ ಇದ್ವು. ಆದರೆ ಭಾರತದ ಈ ಡೈರೆಕ್ಟ್ ಡೀಲ್ ನಿರ್ಧಾರದಿಂದ ಅವರೆಲ್ಲರಿಗೂ ಈಗ ಸ್ಪರ್ಧೆಯಿಂದ ಹೊರಬಿದ್ದಂತಾಗಿದೆ. ಈಗ ಸ್ವಲ್ಪ ಹಿಂದೆ ಹೋಗೋಣ. ಈ ನೂರ ಹದಿನಾಲ್ಕು ವಿಮಾನಗಳ ಕತೆ ಶುರುವಾಗಿದ್ದು ಹೇಗೆ ಅಂತ ನೋಡೋಣ. ಮೊದಲು ಈ ಹೆಸರು ಎಂಎಂಆರ್ಸಿಎ ಅಂದ್ರೆ medium multi role combat aircraft tender ಆಗಿತ್ತು. ನೂರ ಇಪ್ಪತ್ತಾರು ವಿಮಾನಗಳಿಗಾಗಿ ಈ ಟೆಂಡರ್ ಅನ್ನ ಕರೆಯಲಾಗಿತ್ತು. ಆಗಲೂ ಕೂಡ ಫ್ರಾನ್ಸ್ನ ರಫೇಲ್ ಮತ್ತು ಯೂರೋಫೈಟರ್ ಟೈಫೂನ್ ಕೊನೆಯ ಹಂತದಲ್ಲಿದ್ವು. ಕೊನೆಗೆ ರಫೇಲ್ ಆಯ್ಕೆಯಾದರೂ ಹಲವು ಕಾರಣಗಳಿಂದ ಒಪ್ಪಂದ ಪೂರ್ಣಗೊಳ್ಳಿಲ್ಲ. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನಿ ಮೋದಿಯವರ ಸರ್ಕಾರವು ಹಳೆಯ ಟೆಂಡರ್ ಅನ್ನ ರದ್ದು ಮಾಡಿ ತುರ್ತು ಅಗತ್ಯಕ್ಕಾಗಿ ಮೂವತ್ತಾರು ರಫೇಲ್ ವಿಮಾನಗಳನ್ನ ನೇರವಾಗಿ ಫ್ರಾನ್ಸ್ನಿಂದ ಖರೀದಿಸಿತ್ತು. ಈ ಮೂವತ್ತಾರು ರಫೇಲ್ಗಳು ಭಾರತೀಯ ವಾಯುಸೇನೆಗೆ ಸೇರಿದ ಮೇಲೆ ವಾಯುಸೇನೆಯ ಶಕ್ತಿ ಎಷ್ಟರ ಮಟ್ಟಿಗೆ ಹೆಚ್ಚಾಯಿತು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಗಿದೆ. ಆದರೆ ವಾಯುಸೇನೆಯ ನಿಜವಾದ ಅವಶ್ಯಕತೆ ನೂರ ಇಪ್ಪತ್ತಾರು ಅಥವಾ ನೂರ ಹದಿನಾಲ್ಕು ವಿಮಾನಗಳದಾಗಿತ್ತು. ಅದಕ್ಕಾಗಿ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಮತ್ತೆ ಎಂಆರ್ಎಫ್ಎ ಹೆಸರಲ್ಲಿ ಹೊಸ ಟೆಂಡರ್ ಪ್ರಕ್ರಿಯೆ ಶುರುವಾಗಿತ್ತು. ಆದರೆ ಈ ಟೆಂಡರ್ ಪ್ರಕ್ರಿಯೆ ತುಂಬಾ ನಿಧಾನವಾಗಿ ಸಾಗ್ತಾಗಿತ್ತು. ವಿಮಾನಗಳ ಪರೀಕ್ಷೆ, ಬೆಲೆ ಮಾತುಕತೆ, ತಂತ್ರಜ್ಞಾನ ವರ್ಗಾವಣೆ ಒಪ್ಪಂದಗಳು ಇವೆಲ್ಲವೂ ವರ್ಷಗಟ್ಟಲೆ ಸಮಯ ತೆಗೆದುಕೊಳ್ಳುವ ಪ್ರಕ್ರಿಯೆಗಳು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಭಾರತಕ್ಕೆ ಕಾಯುವಷ್ಟು ಸಮಯ ಇಲ್ಲ. ಅದಕ್ಕೊಂದು ಗಂಭೀರ ಕಾರಣ ಕೂಡ ಇದೆ. ಸ್ನೇಹಿತರೆ, ಈಗ ನಾನು ಹೇಳೋ ವಿಷಯವನ್ನ ದಯವಿಟ್ಟು ಗಮನ ಕೊಟ್ಟು ಕೇಳಿ. ಇದು ನಮ್ಮ ದೇಶದ ಸುರಕ್ಷತೆಗೆ ಸಂಬಂಧಪಟ್ಟಂತಹ ಅತ್ಯಂತ ಗಂಭೀರವಾದಂತಹ ವಿಚಾರ. ಭಾರತೀಯ ವಾಯುಸೇನೆಗೆ ಅನುಮೋದಿತ ಸ್ಕ್ವಾಡ್ರನ್ ಶಕ್ತಿ ಅಂದ್ರೆ ಸ್ಯಾಂಕ್ಷನ್ಡ್ ಸ್ಕ್ವಾಡ್ರನ್ ಸ್ಟ್ರೆಂತ್ ನಲವತ್ತೆರಡು, ಅಂದ್ರೆ ನಮ್ಮಲ್ಲಿ ಕನಿಷ್ಠ ನಲವತ್ತೆರಡು ಸ್ಕ್ವಾಡ್ರನ್ಗಳಷ್ಟು ಯುದ್ಧ ವಿಮಾನಗಳು ಇರಬೇಕು. ಒಂದು ಸ್ಕ್ವಾಡ್ರನ್ನಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ವಿಮಾನಗಳು ಇರ್ತವೆ. ಚೀನಾ ಮತ್ತು ಪಾಕಿಸ್ತಾನ ಹೀಗೆ ಎರಡೂ ಕಡೆಯಿಂದ ಯುದ್ಧದ ಅಪಾಯವನ್ನ ಎದುರಿಸಲು ನಮಗೆ ಇನ್ನಷ್ಟು ವಿಮಾನಗಳ ಅಗತ್ಯತೆ ಇದೆ. ಆದರೆ ವಾಸ್ತವವಾಗಿ ಏನಾಗಿದೆ ಗೊತ್ತಾ? ನಮ್ಮ ಹಳೆಯ MiG twenty one, Jaguar, Mirage two thousand ವಿಮಾನಗಳು ಒಂದೊಂದಾಗಿ ನಿವೃತ್ತಿಯಾಗ್ತಾ ಇವೆ. ಇದರಿಂದಾಗಿ ಇಂದು ನಮ್ಮ ವಾಯುಸೇನೆಯ ಸ್ಕ್ವಾಡ್ರನ್ ಶಕ್ತಿ ಕೇವಲ ಇಪ್ಪತ್ತೊಂಬತ್ತರಿಂದ ಮೂವತ್ತಕ್ಕೆ ಕುಸಿದಿದೆ. ಇದು ನಮ್ಮ ಐತಿಹಾಸಿಕ ಕನಿಷ್ಠ ಮಟ್ಟ ಸ್ನೇಹಿತರೆ. ಕೆಲವು ವರದಿಗಳು ಹೇಳೋ ಪ್ರಕಾರ ನಮ್ಮ ವಾಯುಸೇನೆಯ ಸ್ಕ್ವಾಡ್ರನ್ ಶಕ್ತಿಗಿಂದು ಪಾಕಿಸ್ತಾನದ ವಾಯುಸೇನೆಯ ಶಕ್ತಿಗೆ ಸರಿಸಮವಾಗಿ ನಿಂತಿದೆ. ಇದು ಎಷ್ಟು ಅಪಾಯಕಾರಿ ಪರಿಸ್ಥಿತಿ ಅಂತ ನೀವೇ ಊಹಿಸಿಕೊಳ್ಳಿ. ಈ ಅಂತರವನ್ನ ಆದಷ್ಟು ಬೇಗ ತುಂಬದಿದ್ರೆ ನಮ್ಮ ವೈಮಾನಿಕ ಶಕ್ತಿ ದುರ್ಬಲಗೊಳ್ಳುತ್ತೆ. ಇದೇ ಕಾರಣಕ್ಕಾಗಿ ವಾಯುಸೇನೆಯು ಇನ್ನು ಟೆಂಡರ್ ಪ್ರಕ್ರಿಯೆಗಾಗಿ ಕಾಯಲು ಸಿದ್ಧವೇ ಇಲ್ಲ.
ನಮಗೆ ತಕ್ಷಣವೇ ಸಾಬೀತಾಗುವಂತಹ ಅತ್ಯುತ್ತಮ ವಿಮಾನಗಳು ಬೇಕು. ಅದಕ್ಕಾಗಿ ನೇರ ಒಪ್ಪಂದವೇ ಸರಿ ಎಂಬ ಗಟ್ಟಿ ನಿರ್ಧಾರಕ್ಕೆ ಬಂದಿದೆ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರಬಹುದು, ಅಮೆರಿಕ, ರಷ್ಯಾ, ಸ್ವೀಡನ್ನ ವಿಮಾನಗಳೆಲ್ಲ ಇದ್ರೂ ಕೂಡ ರಫೇಲ್ ಮೇಲೆಗೆ ಯಾಕೆ ಇಷ್ಟೊಂದು ಒಲವು? ಇದಕ್ಕೆ ಹಲವು ಬಲವಾದ ಕಾರಣಗಳಿವೆ. ಮೊದಲನೇದು ಸಾಬೀತಾದ ಸಾಮರ್ಥ್ಯ, ಅಂದ್ರೆ ಪ್ರೂವೆನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀವಿ ಅದನ್ನ. ಪ್ರತ್ಯಕ್ಷವಾಗಿ ಕಂಡಿದ್ದಕ್ಕೆ ಪ್ರಮಾಣ ಬೇಕಿಲ್ಲ ಅಂತಾರಲ್ಲ, ಹಾಗೆ ಮೂವತ್ತಾರು ರಫೇಲ್ಗಳು ಈಗಾಗಲೇ ನಮ್ಮ ವಾಯುಸೇನೆಯ ಭಾಗವಾಗಿವೆ. ಲಡಾಖ್ ಸಂಘರ್ಷದ ಸಮಯದಲ್ಲಿ ಅವುಗಳು ಚೀನಾಕ್ಕೆ ಹೇಗೆ ನಡುಕವನ್ನ ಹುಟ್ಟಿಸಿದ್ವು ಎಂಬುದು ಜಗತ್ತಿಗೆ ಗೊತ್ತು. ಅವುಗಳ ಯುದ್ಧ ಸಾಮರ್ಥ್ಯ, ಎಲೆಕ್ಟ್ರಿಕ್ ವಾರ್ಫೇರ್ ಸಿಸ್ಟಮ್ ಮತ್ತು ಮೀಟಿಯಾರ್ನಂತಹ ಅತ್ಯಾಧುನಿಕ ಕ್ಷಿಪಣಿಗಳು ಈಗಾಗಲೇ ಪರೀಕ್ಷಿಸಲ್ಪಟ್ಟಿವೆ. ಹೊಸ ವಿಮಾನವನ್ನ ತಂದು ಮತ್ತೆ ಅದನ್ನ ಪರೀಕ್ಷಿಸಿ ನಮ್ಮ ಸಿಸ್ಟಮ್ಗಳಿಗೆ ಹೊಂದಿಸಿಕೊಳ್ಳುವ ಸಮಯ ಈಗ ನಮ್ಮಲ್ಲಿಲ್ಲ. ಇನ್ನು ಅಸ್ತಿತ್ವದಲ್ಲಿರುವ ಮೂಲ ಸೌಕರ್ಯದ ಬಗ್ಗೆ ನೋಡೋದಾದ್ರೆ, ಅಂದ್ರೆ ಎಕ್ಸಿಸ್ಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನೋಡೋದಾದ್ರೆ, ನಾವು ಈಗಾಗಲೇ ಅಂಬಾಲಾ ಮತ್ತು ಹಸಿಮಾರಾ ವಾಯುನೆಲೆಯಲ್ಲಿ ರಫೇಲ್ ವಿಮಾನಗಳಿಗಾಗಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ವಿಶೇಷ ಹ್ಯಾಂಗರ್ಗಳು, ನಿರ್ವಹಣಾ ಘಟಕಗಳು ಮತ್ತು ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಿದ್ದೇವೆ. ಈಗ ಹೊಸದಾಗಿ ನೂರ ಹದಿನಾಲ್ಕು ರಫೇಲ್ಗಳು ಬಂದ್ರೆ ಅವುಗಳನ್ನ ನಿಭಾಯಿಸಲು ನಮ್ಮಲ್ಲಿ ಎಲ್ಲವೂ ಸಿದ್ಧವಾಗಿದೆ. ಬೇರೆ ದೇಶದ ವಿಮಾನಗಳನ್ನ ತಂದ್ರೆ ಅವಕ್ಕಾಗಿಯೇ ಮತ್ತೆ ಹೊಸದಾಗಿ ಎಲ್ಲವನ್ನ ನಿರ್ಮಿಸಬೇಕು. ಇದು ಸಮಯ ಮತ್ತು ಹಣ ಎರಡನ್ನೂ ಉಳಿಸುತ್ತೆ. ಇನ್ನು ಆತ್ಮನಿರ್ಭರ ಭಾರತಕ್ಕೆ ಇದು ಬಲವನ್ನ ತಂದುಕೊಡಲಿದೆ. ಇದೊಂದು ಅತ್ಯಂತ ಪ್ರಮುಖ ಕಾರಣ ಅಂತಾನೆ ಹೇಳಬಹುದು. ಕೆಲವು ತಿಂಗಳ ಹಿಂದೆ ಫ್ರಾನ್ಸ್ನ ಡಸಾಲ್ಟ್ ಏವಿಯೇಷನ್, ಇದೊಂದು ರಫೇಲ್ ತಯಾರಕ ಕಂಪನಿ, ಮತ್ತು ಭಾರತದ ಟಾಟಾ ಕಂಪನಿ ಒಂದು ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದದ ಪ್ರಕಾರ ರಫೇಲ್ ವಿಮಾನದ ಅತ್ಯಂತ ಪ್ರಮುಖ ಭಾಗವಾದ ಫ್ಯೂಸ್ಲೇಜ್ ವಿಮಾನದ ಮುಖ್ಯ ದೇಹವನ್ನ ಹೈದರಾಬಾದ್ನಲ್ಲಿರುವ ಟಾಟಾ ಘಟಕದಲ್ಲಿ ತಯಾರಿಸಲಾಗ್ತಾಗಿದೆ. ಫ್ರಾನ್ಸ್ನ ಹೊರಗೆ ರಫೇಲ್ನ ಇಷ್ಟು ಪ್ರಮುಖ ಭಾಗ ತಯಾರಾಗ್ತಾಗಿರೋದು ಇದೇ ಮೊದಲ ಬಾರಿಗೆ. ಇದರಿಂದ ಮೇಕ್ ಇನ್ ಇಂಡಿಯಾ ಯೋಜನೆಗೆ ದೊಡ್ಡ ಬಲ ಸಿಗುತ್ತೆ ಮತ್ತು ಭವಿಷ್ಯದಲ್ಲಿ ರಫೇಲ್ನ ಬಿಡಿಭಾಗಗಳಿಗಾಗಿ ನಾವು ಫ್ರಾನ್ಸ್ ಮೇಲೆ ಅವಲಂಬಿತವಾಗೋದು ಕೂಡ ತಪ್ಪುತ್ತೆ. ಇನ್ನು ವೆಚ್ಚ ಮತ್ತು ಸಮಯದ ಉಳಿತಾಯದ ಬಗ್ಗೆ ನೋಡೋದಾದ್ರೆ, ನೇರ ಒಪ್ಪಂದ ಮಾಡಿಕೊಂಡ್ರೆ ಬೆಲೆ ಮಾತುಕತೆ ಸುಲಭವಾಗುತ್ತೆ. ಈಗಾಗಲೇ ಮೂವತ್ತಾರು ವಿಮಾನಗಳನ್ನ ಖರೀದಿಸಿದ ಅನುಭವ ನಮ್ಮಲ್ಲಿದೆ. ಅದೇ ಬೆಲೆಯ ಆಧಾರದ ಮೇಲೆ ಮಾತುಕತೆಯನ್ನ ನಡೆಸಿ ಒಪ್ಪಂದವನ್ನ ಬೇಗನೆ ಅಂತಿಮಗೊಳಿಸಬಹುದು. ಸ್ನೇಹಿತರೆ, ಈ ನೂರ ಹದಿನಾಲ್ಕು ರಫೇಲ್ ಒಪ್ಪಂದಕ್ಕೂ ಭಾರತದ ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಯೋಜನೆಗೂ ಯಾವುದೇ ಸಂಬಂಧ ಇಲ್ಲ. ಭಾರತವು ತನ್ನದೇ ಆದ ಐದನೇ ತಲೆಮಾರಿನ ವಿಮಾನ ಎಎಂಸಿಎ ಅಂದ್ರೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅನ್ನ ಅಭಿವೃದ್ಧಿಪಡಿಸ್ತಾಗಿದೆ. ಅದು ಸಿದ್ಧವಾಗಲು ಇನ್ನು ಕೆಲವು ವರ್ಷಗಳು ಬೇಕು. ಅಲ್ಲಿಯವರೆಗೆ ನಮ್ಮ ವಾಯುಸೇನೆಯನ್ನ ಬಲಿಷ್ಠವಾಗಿಡಲು ಈ ನಾಲ್ಕು ಪಾಯಿಂಟ್ ಐದು ತಲೆಮಾರಿನ ರಫೇಲ್ಗಳು ಅತ್ಯಗತ್ಯ. ಅಮೆರಿಕದ ಎಫ್ ತರ್ಟಿ ಫೈವ್ ವಿಮಾನವನ್ನ ಖರೀದಿಸುವ ಯಾವುದೇ ಪ್ರಸ್ತಾಪ ಸದ್ಯಕ್ಕೆ ಭಾರತದ ಮುಂದಿಲ್ಲ. ಆದರೆ ರಷ್ಯಾದ ಎಸ್ಯು ಫಿಫ್ಟಿ ಸೆವೆನ್ ಬಗ್ಗೆ ಭಾರತ ಇನ್ನೂ ತನ್ನ ಆಯ್ಕೆಯನ್ನ ತೆರೆದಿಟ್ಟಿದೆ. ಆದರೆ ದೀರ್ಘಾವಧಿಯಲ್ಲಿ ನಮ್ಮ ಗುರಿ ಆತ್ಮನಿರ್ಭರತೆ ಮಾತ್ರ. ನಮ್ಮ ಎಎಂಸಿಎ ವಿಮಾನವೇ ನಮ್ಮ ಭವಿಷ್ಯ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಹೇಳೋದಾದ್ರೆ, ನೂರ ಹದಿನಾಲ್ಕು ರಫೇಲ್ ವಿಮಾನಗಳನ್ನ ಟೆಂಡರ್ ಬೈಪಾಸ್ ಮಾಡಿ ನೇರವಾಗಿ ಖರೀದಿಸುವ ಭಾರತೀಯ ವಾಯುಸೇನೆಯ ಪ್ರಸ್ತಾಪವು ಬದಲಾಗುತ್ತಿರುವ ಜಾಗತಿಕ ಪರಿಸ್ಥಿತಿಯಲ್ಲಿ ಭಾರತವು ತೆಗೆದುಕೊಂಡಿರುವ ಒಂದು ದಿಟ್ಟ ಮತ್ತು ಪ್ರಾಯೋಗಿಕ ಹೆಜ್ಜೆಯಾಗಿದೆ. ಇದು ಕೇವಲ ನಮ್ಮ ವಾಯುಸೇನೆಯ ಬಲವನ್ನು ಹೆಚ್ಚಿಸೋದಿಲ್ಲ, ಬದಲಿಗೆ ಅಮೆರಿಕದಂತಹ ದೇಶಗಳಿಗೆ ಭಾರತ ತನ್ನ ಹಿತಾಸಕ್ತಿಗೆ ಅನುಗುಣವಾಗಿ ಸ್ವತಂತ್ರ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸುತ್ತೆ. ಈ ಒಪ್ಪಂದ ಯಶಸ್ವಿಯಾಗಿ ಪೂರ್ಣಗೊಂಡ್ರೆ ಇದು ಭಾರತದ ಇತಿಹಾಸದಲ್ಲಿಯೇ ಅತಿದೊಡ್ಡ ರಕ್ಷಣಾ ಒಪ್ಪಂದವಾಗಲಿದೆ ಮತ್ತು ಮುಂದಿನ ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ನಮ್ಮ ಆಕಾಶವನ್ನ ಅಪಾಯದಿಂದ ಕಾಪಾಡಲಿದೆ. ಈ ಐತಿಹಾಸಿಕ ಬೆಳವಣಿಗೆ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಭಾರತೀಯ ವಾಯುಸೇನೆಯ ಈ ನಿರ್ಧಾರ ಸರಿಯಾಗಿದೆಯಾ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.